Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಗಲಕಾಯಿ ಚಿಪ್ಸನ್ನು ಗರ್ಗರಿಯಾಗಿ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಲಕಾಯಿ ಚಿಪ್ಸ್ ಮಾಡಿದಾಗ ತುಂಬ ಕಹಿ ಇರುತ್ತೆ ಅನ್ನೋರು ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ ಗರ್ಗರಿಯಾದಂಥ ರುಚಿ ರುಚಿ ಹಾಗಲಕಾಯಿ ಚಿಪ್ಸ್ನ ಈ ರೀತಿ ಮನೇಲೇ ರೆಡಿ ಮಾಡ್ಕೊಳ್ಳಿ. ನಾನು ಇಷ್ಟು ದೊಡ್ಡ ಇರೋ ಹಾಗಲಕಾಯಿ ಎರಡನ್ನ ತೊಗೊಂಡಿದ್ದೀನಿ. ಇದನ್ನು ಆದಷ್ಟು ತೆಳ್ಳಗೆ ಕಟ್ ಮಾಡ್ಕೊಳ್ಳಿ. ಜಾಸ್ತಿ ಇದ್ದರೆ ಹಾಗಲಕಾಯಿ ತುಂಬಾ ಕಹಿ ಇರಬಾರ್ದು.
ಹಾಗೆ ಹಾಗಲಕಾಯಿ ತುಂಬ ಬೆಳೆದಿರುತ್ತೆ, ಆದಷ್ಟು.
ಅಂದರೆ ಬೀಜ ಆದಷ್ಟು ಎಳೆ ಹಾಗಲಕಾಯಿನ ತೊಗೊಂಡು ಹಾಗಲಕಾಯಿ ಚಿಪ್ಸ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಗರಿ ಗರಿ ಆದಂಥ ಹಾಗಲಕಾಯಿ ಚಿಪ್ಸ್ನ ಮನೇಲೇ ನೀವು ಮಾಡ್ಕೋಬೋದು. ಹಾಗಲಕಾಯಿನ ನೀವು ಆದಷ್ಟು ತೆಳ್ಳಗೆ ಕಟ್ ಮಾಡ್ಕೋಬೇಕು. ನೋಡಿದ್ರಲ್ಲ, ನಾನು ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹಾಗಲಕಾಯಿನ ತೊಳಿದೇನೆ ಕಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋತಾ ಇರ್ಬೋದು. ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೋರಿಸ್ತೀನಿ ಇದನ್ನು ಏನು ಮಾಡಬೇಕು ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಸ್ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗಲಕಾಯಿ ಇಷ್ಟು ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ನಿಮಗೆ ಗರ್ಗರಿಯಾದಂಥ ಚಿಪ್ಸು ಸಿಗುತ್ತೆ. ಹಾಗೆ ಕಹಿ ಕಡಿಮೆ ಆಗೋಕ್ಕೆ ಏನು ಮಾಡಬೇಕು ಅಂತ ಅನ್ನೋದಾದರೆ ಅದನ್ನು ಕೂಡ ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೋರಿಸ್ತೀನಿ. ಹಾಗೆ ನೀವು ಸೆಂಟ್ರಲ್ ಕಟ್ ಮಾಡಿಕೊಂಡು ಈ ರೀತಿಯೂ ಕೂಡ ಹಾಗಲಕಾಯಿನ ಕಟ್ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಒಂದು ಪಾತ್ರೆಗೆ ಸ್ವಲ್ಪ ನೀರು ತೊಗೊಂಡು ಅದರಲ್ಲಿ ಒಂದು ಸ್ಪೂನ್ ಆಗುವಷ್ಟು ಅರಿಶಿಣನ ಸೇರಿಸ್ತೀನಿ. ಅರಿಶಿಣದ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಾವು ಅರಿಶಿಣದ ನೀರು ಜೊತೆ ಹಾಗಲಕಾಯಿ ನೆನೆಸಿರೋದ್ರಿಂದ ಹಾಗಲಕಾಯಿ ಕಹಿನೂ ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆ ಉಪ್ಪು ಕೂಡ ಹದವಾಗಿ ಹಿಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಹಾಗಲಕಾಯಿಗೆ ಉಪ್ಪು ಮತ್ತು ಅರಿಶಿಣದ ನೀರು ಜೊತೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸಿಡಬೇಕಾಗುತ್ತೆ. ಹಾಗೆ ನೆಕ್ಸ್ಟು ಹಾಗಲಕಾಯಿ ಚಿಪ್ಸ್ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬಳಸ್ತಾ ಇದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಮೂರರಿಂದ ನಾಲ್ಕು ಸ್ಪೂನ್ ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಆದಷ್ಟು ನಾವು ಹಾಗಲಕಾಯಿ ಚಿಪ್ಸ್ ಮಾಡುವಾಗ ಜಾಸ್ತಿ ಕಡಲೆ ಹಿಟ್ಟನ್ನ ಬಳಸಬಾರ್ದು, ಬೋಂಡ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದಕ್ಕೆ ಅಚ್ಚ ಖಾರದ ಪುಡಿ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ಅದರ ಜೊತೆ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗಲಕಾಯಿ ಕಹಿ ಕಡಿಮೆ ಆಗೋಕ್ಕೆ ಸ್ವಲ್ಪ ಇದಕ್ಕೆ ಹುಣಸೆ ನೀರನ್ನ ಸೇರಿಸ್ತಾ ಇದ್ದೀನಿ.
ಇವಾಗ ನೆನೆಸಿಟ್ಟಿರುವಂಥ ಹಾಗಲಕಾಯಿನ ನೀರೆಲ್ಲ ತೆಗೆದು ಬಾಗಿಸ್ಕೊಳ್ಳಿ. ಅದಕ್ಕೆ ಹುಣಸೆ ನೀರನ್ನ ಸೇರಿಸ್ಕೊಳ್ಳಿ. ಹುಣಸೆ ನೀರು ಕೂಡ ಅಷ್ಟೇ, ನೀವು ಖಾರಕ್ಕೆ ತಕ್ಕ ಹಾಗೆ ಹುಣಸೆ ನೀರನ್ನ ಸೇರಿಸ್ಕೊಳ್ಳಿ. ತುಂಬ ಹುಳಿಯಾದರೂ ಕೂಡ ಚೆನ್ನಾಗಿರಲ್ಲ. ಉಪ್ಪು ಖಾರ ಹುಳಿ ಕರೆಕ್ಟಾಗಿ ಇಟ್ಕೋಬೇಕು. ನೆಕ್ಸ್ಟು ಮಿಕ್ಸ್ ಮಾಡಿರೋವಂಥ ಕಡಲೆ ಕಡಲೆ ಹಿಟ್ಟು, ಖಾರ ಖಾರ ಪೌಡರು, ಅದ್ರ ಜೊತೆ ಉಪ್ಪನ್ನು ಮಿಕ್ಸ್ ಮಾಡಿಟ್ಕೊಂಡಿದ್ದೀವಲ್ಲ, ಅದಿಷ್ಟು ಮಿಶ್ರಣನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತೀರಾ ತೆಳು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೋಬೋದು. ಆದರೆ ಜಾಸ್ತಿ ಆಗುವಷ್ಟು ನಾವು ಕಡಲೆ ಹಿಟ್ಟನ್ನ ಹಾಕಬಾರ್ದು, ಕಬಾಬ್ ಬೋಂಡ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಷ್ಟು ಇರಬೇಕು ನೋಡಿ. ಆವಾಗಲೇ ನಿಮಗೆ ಕರ್ಕರಿಯಾದಂಥ ಚಿಪ್ಸು ರೆಡಿ ಆಗುತ್ತೆ. ಇದನ್ನು ಮಿಕ್ಸ್ ಮಾಡಿದ ಮೇಲೆ ಐದರಿಂದ ಹತ್ತು ನಿಮಿಷ ಇಟ್ಟರೆ ಸಾಕು, ಇಲ್ಲ ನೀರು ಬಿಟ್ಕೊಂಡ್ಬಿಡುತ್ತೆ. ನೋಡಿದ್ರಲ್ಲ, ಅದಾದಮೇಲೆ ನಾನು ಒಂದು ಕಬ್ಬಿಣದ ಕಾವಲಿಗೆ ಎಣ್ಣೆನ ಹಾಕಿದ್ದೀನಿ. ನೀವು ಡೈಲಿ ಯಾವ ಥರ ಪಾತ್ರೆ ಯೂಸ್ ಮಾಡ್ತೀರಾ ಅದರಲ್ಲೇ ಒಟ್ಟಾರೆ ಎಣ್ಣೆ ಹಿಡ್ಕೋಬಾರ್ದು. ಆ ರೀತಿ ನೀವು ಪಾತ್ರೆಯಲ್ಲಿ ಗರಿ ಗರಿ ಚಿಪ್ಸ್ನ ಬಿಟ್ಕೋಬೇಕು. ಎಣ್ಣೆ ಬಿಸಿ ಕಾದ ಮೇಲೇ ಹಾಗಲಕಾಯಿನ ಈ ರೀತಿ ಬಿಟ್ಕೊಳ್ಳಿ. ಅದಾದಮೇಲೆ ತುಂಬ ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಬೇಗ ಬೇಯಲ್ಲ, ಜಾಸ್ತಿ ಬೆಂಕಿ ಇಟ್ಟರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಎಷ್ಟು ಕಡಿಮೆ ಬೆಂಕಿ ಇಡ್ತೀವೋ ಅಷ್ಟು ಚೆನ್ನಾಗಿ ಗರಿ ಗರಿಯಾದಂಥ ಹಾಗಲಕಾಯಿ ಚಿಪ್ಸು ರೆಡಿ ಆಗುತ್ತೆ. ಹಾಗಲಕಾಯಿ ಚಿಪ್ಸ್ ಮಾಡೋದಾದರೆ ತುಂಬಾ ಪೇಷನ್ಸ್ ಬೇಕು. ಯಾಕಂದರೆ ಹಾಗಲಕಾಯಿ ಚಿಪ್ಸು ಬೇಯಿಸೋ ಟೈಮಲ್ಲಿ ತುಂಬ ಲೋ ಫ್ಲೇಮಲ್ಲಿ ಬೇಯಿಸಬೇಕಾಗುತ್ತೆ. ಆವಾಗಲೇ ನಿಮಗೆ ಚೆನ್ನಾಗಿ ಕರ್ಕರಿಯಾಗಿ ಚೆನ್ನಾಗಿ ಬೆಂದು ನಿಮಗೆ ಹಾಗಲಕಾಯಿ ಚಿಪ್ಸು ರೆಡಿ ಆಗುತ್ತೆ. ನೀವು ಎಷ್ಟು ಬೇಯಿಸ್ತೀರೋ, ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಕಹಿ ಹೋಗುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಸಿಗುತ್ತೆ ನಿಮಗೆ. ನೋಡಿದ್ರಲ್ಲ ಈ ರೀತಿ. ಇದಾದಮೇಲೆ ಇದನ್ನು ನೀವು ಒಮ್ಮೆ ಮಾಡಿಟ್ಕೊಂಡ್ರೆ ಒಂದು ಹದಿನೈದು ದಿನ ಸ್ಟೋರ್ ಮಾಡಿಟ್ಕೋಬೋದು, ಜಾಸ್ತಿನೂ ಕೂಡ ಮಾಡಿಟ್ಕೋಬೋದು. ನೀವು ಎಷ್ಟು ಕಡಿಮೆ ಕಡಲೆ ಹಿಟ್ಟು ಯೂಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಹಾಗಲಕಾಯಿ ಚಿಪ್ಸು ನಿಮಗೆ ರೆಡಿ ಆಗುತ್ತೆ. ನೋಡಿದ್ರಲ್ಲ, ಸಿಂಪಲಾಗಿ ಹಾಗಲಕಾಯಿ ಚಿಪ್ಸ್ನ ಟೇಸ್ಟಿಯಾಗಿ ಈ ರೀತಿಯೂ ಕೂಡ ಮಾಡ್ಕೋಬೋದು. ಯಾರಿಗೆಲ್ಲ ಈ ವಿಡಿಯೋಸ್ ಹಾಗಲಕಾಯಿ ಚಿಪ್ಸ್ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್, ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ, ಸಿಂಪಲ್ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much.